ಹಾಯ್ ಎಲ್ಲರಿಗೂ, welcome back to my channel. ಇವತ್ತಿನ ವಿಡಿಯೋ ಎಲ್ಲೂ ಮಿಸ್ ಮಾಡದೆ ಕಂಪ್ಲೀಟಾಗಿ ನೋಡಿ. ನಮ್ಮ ಗಣೇಶನಿಗೆ ತಟ್ಟೆ ತುಂಬ ನೈವೇದ್ಯ, ಎಷ್ಟು ನೈವೇದ್ಯಕ್ಕೆ ಮಾಡಿದ್ರೂ ಕಡಿಮೆನೇ. ನಾನು ಇವತ್ತು ವಿಶೇಷವಾಗಿ ಸಿಹಿ ಕಡುಬು ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಇಲ್ಲಿ ನಾನು ಒಂದು ಬಟ್ಲು ಕೊಬ್ಬರಿ ತೊಗೊಂಡಿದ್ದೀನಿ, ಹಸಿ ಕೊಬ್ಬರಿ ತುರಿದು ಇಟ್ಕೊಂಡಿದ್ದೀನಿ. ಅದಕ್ಕೆ ಬೆಲ್ಲ ತೊಗೊಂಡಿದ್ದೀನಿ, ಹಾಗೆ ಅಕ್ಕಿ ಹಿಟ್ಟು, ಏಲಕ್ಕಿ. ಇಷ್ಟು ಆದರೆ ನಮಗೆ ರುಚಿ ರುಚಿಯಾದ ಸಿಹಿ ಕಡುಬು ರೆಡಿ ಆಗುತ್ತೆ. ತೆಂಗಿನಕಾಯಿ ಫ್ರೆಶ್ಶಾಗಿ ಹೊಡೆದು ನಾನು ಅವಾಗೇ ತುರಿದ್ಕೊಂಡಿದ್ದೀನಿ. ಇವಾಗ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ನೀವು ಕೊಬ್ಬರಿನ ಬೇಕಿದ್ರೆ ಸ್ವಲ್ಪ ಮಿಕ್ಸಿ ಮಾಡ್ಕೋಬೋದು, ಬಟ್ ಮಿಕ್ಸಿ ಮಾಡ್ಕೋಬೇಡಿ, ಹೀಗೆ ಚೆನ್ನಾಗಿರುತ್ತೆ. ಇವಾಗ ಈ ಕೊಬ್ಬರಿನ ಒಂದು 5 ನಿಮಿಷ ಹಾಗೆ ಬಿಸಿ ಮಾಡ್ಕೊಳ್ಳೋಣ. ಯಾಕಂದರೆ ಕಾಯಿ ಅವಾಗೆ ಹೊಡೆದಿರ್ತೀವಿ, ನೀರಿನ ಅಂಶ ಇರುತ್ತೆ. ಹಾಗಾಗಿ ಸ್ವಲ್ಪ ನೀರೆಲ್ಲ ಹೋಗೋ ತನಕ ನಾವು ಒಂದು 5 ನಿಮಿಷ ಬಿಸಿ ಮಾಡ್ಕೊಳ್ಳೋಣ. ಆಲ್ರೆಡಿ ಇದು 5 ನಿಮಿಷ ಆಗಿದೆ. ಇವಾಗ ನಾವು ಬೆಲ್ಲವನ್ನು ತೊಗೊಳ್ಳೋಣ. ನಾನು ಆ್ಯಕ್ಚುಲಿ ಒಂದು ಕಾಯಿ ಫುಲ್ ತೊಗೊಂಡಿದ್ದೀನಿ, ಮೀಡಿಯಮ್ ಸೈಜ್ ಕಾಯಿ ಅದು. ಅದಕ್ಕೆ ಒಂದು ಬಟ್ಲು, ಸಣ್ಣ ಬಟ್ಲಿಂದ ಒಂದು ಬಟ್ಲು ಬೆಲ್ಲ ತೊಗೊಂಡಿದ್ದೀನಿ. ತುಂಬ ಸಿಹಿ ತಿನ್ನೋರು ಸಿಹಿ ಹಾಕ್ಕೊಳ್ಳಿ. ಬೇಡ ನಮಗೆ ಸಿಹಿ ಜಾಸ್ತಿ ಬೇಡ ಅಂದರೆ ಸ್ವಲ್ಪ ಕಡಿಮೆ ಮಾಡ್ಕೋಬೋದು. ಇವಾಗ ನಾನು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಬೆಲ್ಲದ ಪಾಕ ಕೂಡ ಮಾಡ್ಕೊಂಡು ಹಾಕ್ಬೋದು. ನಿಮಗೆ ಸ್ವಲ್ಪ ತಡವಾಗಿ ಆಗುತ್ತೆ, ಅದು ಗಟ್ಟಿ ಆಗಬೇಕಲ್ಲ. ಹೀಗೆ ನೀವು ಬೆಲ್ಲ ಜಜ್ಕೊಂಡು ಹಾಕ್ಕೊಂಬಿಟ್ರೆ ಬೇಗ ಗಟ್ಟಿ ಆಗುತ್ತೆ ನೋಡಿ ಈ ಥರ. ಕೈ ಆಡಿಸ್ತಾನೆ ಇರಬೇಕು, ಇಲ್ಲ ತಳ ಹತ್ಬಿಡುತ್ತೆ ನೋಡಿ. ಎಷ್ಟು ಬೇಗ ರೆಡಿಯಾಗಿದೆ. ಕರೆಕ್ಟಾಗೂ ಬಂದಿದೆ ಸಿಹಿ ಕಡುಬು ಮಾಡಲಿಕ್ಕೆ. ಇವಾಗ ಇದು ರೆಡಿಯಾಗಿದೆ. ಇವಾಗ ನಾವು ಏಲಕ್ಕಿ ಪೌಡರನ್ನು ಹಾಕ್ತಾಯಿದ್ದೀನಿ. ಏಲಕ್ಕಿ ಪೌಡರ್ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀವು ಇದಕ್ಕೆ ಡ್ರೈ ಫ್ರೂಟ್ಸ್ ಕೂಡ ಹಾಕ್ಕೋಬೋದು. ನಾನು ಮೊನ್ನೆ ಮೋದಕ ಮಾಡಿದ್ನಲ್ಲ, ಅದಕ್ಕೆ ಡ್ರೈ ಫ್ರೂಟ್ಸ್ ಹಾಕಿದ್ದೆ. ಇವತ್ತು ಹೀಗೆ ಸಿಂಪಲಾಗಿ ಒಂದು ಸಿಹಿ ಕಡುಬು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇದು ಇವಾಗ ಪರ್ಫೆಕ್ಟಾಗಿ ರೆಡಿಯಾಗಿದೆ. ಗ್ಯಾಸ್ ಆಫ್ ಮಾಡಿ ತಣ್ಣಗೆ ಮಾಡೋಕ್ಕೆ ಇಡೋಣ ಇದನ್ನು. ಅಲ್ಲಿಗೆ ನಾನು ಒಂದು ಚುಟಿಕೆ ಉಪ್ಪು ಹಾಕ್ಕೊಂಡು ಇಲ್ಲಿ ನೀರು ಇಟ್ಕೊಂಡಿದ್ದೀನಿ. ಮುದ್ದೆ ಮಾಡಲಿಕ್ಕೆ 1 ಕಪ್ಪು ನಾನು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ, 1.5 ಕಪ್ಪಷ್ಟು ನಾನು ನೀರು ಹಾಕ್ಕೊಂಡಿದ್ದೀನಿ. ಇಲ್ಲಿ ಒಂದು ಅರ್ಧ ಸ್ಪೂನ್, ಮುಕ್ಕಾಲು ಸ್ಪೂನಷ್ಟು ನಾನು ತುಪ್ಪ ಹಾಕ್ಕೊಂಡಿದ್ದೀನಿ. ನೀವು ಅಕ್ಕಿ ಮುದ್ದೆ ಮಾಡುವಾಗ ತುಪ್ಪ ಹಾಕೋದ್ರಿಂದ ಎಲ್ಲೂ ನಿಮಗೆ ಮುದ್ದೆ ಗಂಟಾಗೋದಿಲ್ಲ. ಸಾಫ್ಟಾಗಿ ತುಂಬಾ ಚೆನ್ನಾಗೂ ಬರುತ್ತೆ, ಹಾಗೆ ಮೃದುವಾಗೂ ಇರುತ್ತೆ ನಿಮಗೆ. ತುಪ್ಪ ಹಾಕ್ಕೊಳ್ಳಿ, ಇಲ್ಲ ಬೇಡ ಅಂತಂದ್ರೂ ಸ್ಕಿಪ್ ಮಾಡ್ಬೋದು. ಬಟ್ ಹಾಕಿದರೆ ತುಂಬಾ ಸಾಫ್ಟಿಯಾಗಿ ಬರುತ್ತೆ. ಹಿಟ್ಟು ಹಾಕಿಬಿಟ್ಟು ಕೈ ಆಡಿಸ್ಬೇಡಿ, ಒಂದು 3 ನಿಮಿಷ ಹಾಗೆ ಬಿಡಿ. 3 ನಿಮಿಷ ಆದಮೇಲೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ, ಗಂಟಿಲ್ದಂಗೆ ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬ ಗಟ್ಟಿನೂ ಮಾಡ್ಕೋಬೇಡಿ, ತುಂಬ ಸಾಫ್ಟು ಮಾಡ್ಕೋಬೇಡಿ, ಒಂದು ಮೀಡಿಯಮಾಗಿ ಮುದ್ದೆ ಮಾಡ್ಕೊಳ್ಳಿ ನೋಡಿ.
ಇವಾಗ ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಒಂದು 2-3 ನಿಮಿಷ ಹಾಗೆ ಬೇಯಲಿಕ್ಕೆ ಬಿಡೋಣ. ನೋಡಿ, ಅದು ಬೆಂದು ಗಟ್ಟಿಯಾಗಿ ಬಂದಿದೆ, ಕರೆಕ್ಟಾಗಿ ಹದದಲ್ಲಿ ಬಂದಿದೆ. ನೋಡಿದ್ರ, ತುಂಬ ಚೆನ್ನಾಗಿ ಬಂದಿದೆ. ಸೊ ಇವಾಗ ಇದನ್ನು ನಾನು ಚೆನ್ನಾಗಿ ನಾದ್ಕೊಂಡ್ಬಿಟ್ಟು ಉಂಡೆಗಳನ್ನಾಗಿ ಮಾಡ್ಕೊಂಡಿದ್ದೀನಿ ಈ ಥರ. ನೋಡಿದ್ರ, ಇವಾಗ ನಾನು ಬಾಳೆ ಎಲೆಯಲ್ಲೇ ಮಾಡಿದರೆ ತುಂಬಾ ಚೆನ್ನಾಗಿ ಅನಿಸುತ್ತೆ. ಸೊ ಆ ಬಾಳೆ ಎಲೆಯಲ್ಲೇ ನಾನು ಪ್ರೆಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನೀವು ನಾನು ಕೈಯಲ್ಲೇ ಪ್ರೆಸ್ ಮಾಡ್ಕೊತಾ ಇದ್ದೀನಿ, ನೀವು ಉದ್ಕೋಬೋದು ಬೇಕಿದ್ರೆ. ಸೊ ನಾನು ಸಾಫ್ಟಾಗಿ ಮಾಡ್ಕೊಂಡಿದ್ದೀನಲ್ಲ ಮುದ್ದೆ, ಹಾಗಾಗಿ ಕೈಯಲ್ಲೇ ಪ್ರೆಸ್ ಮಾಡಿಕೊಂಡು ಈ ಥರ ಮಾಡ್ತಾಯಿದ್ದೀನಿ ನೋಡಿ. ಇವಾಗ ಹೂರಣ ಕೂಡ ತಣ್ಣಗಾಗಿದೆ. ಸೊ ಅದಕ್ಕೆ ಎಷ್ಟು ಬೇಕೋ ಅಷ್ಟೇ ನಾವು ಹೂರಣ ಕೂಡ ಹಾಕೊಳ್ಳೋಣ. ಸೊ ತುಂಬ ಹೂರಣ ಹಾಕಿಬಿಟ್ರೆ ಮತ್ತು ನಿಮಗೆ ಫಿಲ್ ಮಾಡಲಿಕ್ಕೆ ತುಂಬಾ ಇದು ಆಗಿಬಿಡುತ್ತೆ. ಸೊ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಇಟ್ಕೊಂಡು ಫಿಲ್ ಮಾಡ್ಕೊಳ್ಳೋಣ ಈ ಥರ. ನೋಡಿ, ಎಷ್ಟು ಈಸಿಯಾಗಿ ನಿಮಗೆ ರೆಡಿ ಆಗುತ್ತೆ. ಈ ಥರ ಎಲ್ಲ ಮಾಡ್ಕೊಂಡು ಇಟ್ಕೊಳ್ಳೋಣ. ಸೊ ಇದು ಬಾಳೆ ಎಲೆ ಇಲ್ಲ ಅಂದ್ರೂ ಕೈಯಲ್ಲಿ ನೀವು ಆರಾಮಾಗಿ ಈಸಿಯಾಗಿ ಮಾಡ್ಕೋಬೋದು. ನೋಡಿದ್ರಲ್ಲ, ಸ್ವಲ್ಪ ತುಪ್ಪ ಇಲ್ಲ ಸ್ವಲ್ಪ ಎಣ್ಣೆ ಕೈಗೆ ಹಚ್ಕೊಂಡು ಈ ಥರ ಪ್ರೆಸ್ ಮಾಡಿಬಿಟ್ರೆ ಬೇಗ ನಿಮಗೆ ಸಿಹಿ ಕಡುಬುಗಳು ಆಗಿಬಿಡುತ್ತೆ ನೋಡಿ. ಸೊ ನಮಗೆ ಕೊಬ್ಬರಿದು ಹೂರಣ ಕೂಡ ತುಂಬ ಪರ್ಫೆಕ್ಟಾಗಿ ಬಂದಿದೆ. ಸೊ ಎಲ್ಲೂ ನಮಗೆ ಅದು ಮೆತ್ತ ಮೆತ್ತಗೆ ಬಂದಿಲ್ಲ, ಕರೆಕ್ಟಾಗಿ ಹದದಲ್ಲಿ ಬಂದಿದೆ. ಸೊ ಈ ಥರ ನಾವು ಎಲ್ಲ ಸಿಹಿ ಕಡುಬುಗಳನ್ನು ಮಾಡ್ಕೊಳ್ಳೋಣ. ಸೊ ಗಣಪತಿಗಂತೂ ತುಂಬಾ ವಿಶೇಷವಾಗಿ ಮಾಡ್ತಾರೆ ಸಿಹಿ ಕಡುಬು, ಖಾರ ಕಡುಬು, ಮೋದಕ. ಮೋದಕದಲ್ಲಂತೂ ವೆರೈಟಿ ವೆರೈಟಿಯಲ್ಲಿ ಮೋದಕ ಮಾಡ್ಬೋದು. ಸೊ ನಾಳೆ ವಿಡಿಯೋದಲ್ಲಿ ನಾನು ಒಂದು ಡಿಫ್ರೆಂಟಾಗಿ ಮೋದಕ ತೋರಿಸ್ತೀನಿ. ಸೊ ಎಲ್ಲೂ ಯಾರೂ ಸ್ಕಿಪ್ ಮಾಡದೆ ನಾಳೆ ವಿಡಿಯೋ ಕೂಡ ನೋಡಿ. ನೋಡಿದ್ರಲ್ಲ, ಎಷ್ಟು ಈಸಿಯಾಗಿ ನಾನು ಸಿಹಿ ಕಡುಬುಗಳನ್ನು ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಇದು ನನಗೆ ಎಷ್ಟು ಬೇಕೋ ಅಷ್ಟು ನಾನು ಮಾಡ್ಕೋತಾ ಇದ್ದೀನಿ. ಒಂದು 5ರಿಂದ 6 ಮಾಡ್ಕೋತಾ ಇದ್ದೀನಿ. ಸೊ ಆಮೇಲೆ ಮತ್ತೆ ಬಿಸಿ ಬಿಸಿ ಮಾಡ್ಕೋಬೋದು. ಇವಾಗ ನಾನು ಇದೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. ಈ ಥರ ರೆಡಿ ಮಾಡಿಕೊಂಡು ಇವಾಗ ನಾನು ಇಡ್ಲಿ ಪಾತ್ರೆಯಲ್ಲಿ ಕೆಳಗಡೆ ನೀರು ಹಾಕಿಬಿಟ್ಟು ಸೊ ಬಾಳೆ ಎಲೆನೇ ಇಟ್ಟಿದ್ದೀನಿ. ಬಾಳೆ ಎಲೆ ತುಂಬ ಒಳ್ಳೆಯದು ಕೂಡ. ಸೊ ಅದರಲ್ಲಿ ಇಟ್ಬಿಟ್ರೆ ನಿಮಗೆ ಅಂಟೋದಿಲ್ಲ, ಮತ್ತು ಎಣ್ಣೆ ಹಚ್ಚಬೇಕು ಅನ್ನೋದು ಏನಿಲ್ಲ. ಸೊ ಈ ಥರ ಬಾಳೆ ಎಲೆಯಲ್ಲಿ ಇಡ್ತಾಯಿದ್ದೀನಿ ನೋಡಿದ್ರಲ್ಲ. ಈ ಥರ ಬಾಳೆ ಎಲೆಯಲ್ಲಿ ಇಟ್ಟು ಒಂದು 20 ನಿಮಿಷ ಇದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. ನೋಡಿ, ಎಲ್ಲೂ ಮುದ್ದೆ ನಮಗೆ ತುಪ್ಪ ಹಾಕೋದ್ರಿಂದ ಸಾಫ್ಟಾಗಿ ತುಂಬಾ ಚೆನ್ನಾಗಿ ಬಂತು. ಹಾಗೆ ಬಾಳೆ ಎಲೆಯಲ್ಲಿ ಇದ್ದರೂ ಕೂಡ ನೀವು ಬಾಳೆ ಎಲೆಯಲ್ಲೂ ಕೂಡ ಪ್ರೆಸ್ ಮಾಡ್ಕೋಬೋದು. ಸೊ ಈ ಥರ ನೀವು ಇಡ್ಲಿ ಪಾತ್ರೆಯಲ್ಲಿ ಬಾಳೆ ಎಲೆ ಇಟ್ಬಿಟ್ಟು ಚೆನ್ನಾಗಿ ಸೊ ಅದರದ್ದು ಅಂಶನೂ ನಿಮಗೆ ಬಾಳೆ ಎಲೆದು ಒಳ್ಳೆಯದೇ ಅದು. ಹಾಗಾಗಿ ನಾನು ಬಾಳೆ ಎಲೆ ಇಟ್ಟಿದ್ದೀನಿ. ಸೊ ಇಲ್ಲ ಅಂದರೂ ಕೂಡ ಅದಕ್ಕೆ ಸ್ವಲ್ಪ ತುಪ್ಪ ಇಲ್ಲ ಎಣ್ಣೆ ಸವರ್ಬಿಟ್ಟು ಹಾಗೆ ಇಡ್ಬೋದು. ಇವಾಗ ಒಂದು 20 ನಿಮಿಷ ಬಿಡೋಣ ಇದಕ್ಕೆ. ಅಲ್ಲಿ ತನಕ ನಾವು ಇನ್ನೊಂದು ಗಣಪತಿಗೆ ಹೊಟ್ಟೆ ತುಂಬ ನೈವೇದ್ಯ ಇರಬೇಕು. ಸೊ ಅನ್ನ, ಸಾಂಬಾರು, ಬಜ್ಜಿ ಎಲ್ಲ ಮಾಡಿದ್ದೀನಿ, ಬಟ್ ಅದನ್ನೆಲ್ಲ ನಂಗೆ ತೋರ್ಸೋಕ್ಕಾಗಿಲ್ಲ. ಇಲ್ಲಿ ಹಸಿಮೆಣ್ಸಿನ್ಕಾಯಿ, ಶುಂಠಿ, ಉಪ್ಪು ಹಾಕ್ಕೊಂಬಿಟ್ಟು ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಈರುಳ್ಳಿ ಹಾಕ್ತಾಯಿಲ್ಲ. ಸಾಸಿವೆ, ಶೇಂಗಾ, ಕಡಲೆಬೇಳೆ, ಕರಿಬೇವು, ಜೀರಿಗೆ, ಮೇನಾಗಿ ಜೀರಿಗೆ ತುಂಬಾ ರುಚಿ ಇರುತ್ತೆ. ಸೊ ಇಷ್ಟು ಹಾಕಿ ನಾವು ಆ ಪೇಸ್ಟ್ ಕೂಡ ಹಾಕ್ಕೊಂಡು ಇದು ಸ್ವಲ್ಪ ರೋಸ್ಟ್ ಆದಮೇಲೆ ಆ ಪೇಸ್ಟ್ ಹಾಕ್ಕೊಳ್ಳೋಣ. ತುಂಬ ಈಸಿ, ತುಂಬಾ ಬೇಗ ಆಗಿಬಿಡುತ್ತೆ ಚಿತ್ರಾನ್ನ ನಿಮಗೆ. ನೋಡಿ, ಈ ಥರ ಕಡಲೆಬೇಳೆ ಮತ್ತು ಶೇಂಗಾ ಸ್ವಲ್ಪ ಚೆನ್ನಾಗಿ ರೋಸ್ಟ್ ಮಾಡ್ಕೊಂಡು ಆದಮೇಲೆ ನಾವು ಅದನ್ನು ಪೇಸ್ಟ್ ಮಾಡ್ಕೊಂಡಿದ್ದೆನಲ್ಲ ನಾನು ಹಸಿಮೆಣ್ಸಿನ್ಕಾಯಿ ಪೇಸ್ಟು, ಸೊ ಅದನ್ನು ಕೂಡ ಹಾಕ್ಕೊಳ್ಳೋಣ. ತುಂಬ ಟೇಸ್ಟ್ ಇರುತ್ತೆ. ನೀವು ಹಬ್ಬದಲ್ಲಿ ಈ ಥರ ಚಿತ್ರಾನ್ನ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಪೇಸ್ಟ್ ಹಾಕ್ಕೊಳ್ಳಿ. ಸೊ ಅದಕ್ಕೆ ಶುಂಠಿ ಹಾಕ್ಕೊಳ್ಳೋದನ್ನು ಮರಿಬೇಡಿ. ಸೊ ಆದರೆ ನೀವು ಬೆಳ್ಳುಳ್ಳಿ ಹಾಕ್ತೀನಿ ಅಂತಂದರೆ ಬೆಳ್ಳುಳ್ಳಿ ಕೂಡ ಹಾಕ್ಬೋದು. ಸೊ ನೆಕ್ಸ್ಟು ನಾನು ಬೇಕು ಅಂತಂದರೆ ಕಂಪ್ಲೀಟಾಗಿ ಚಿತ್ರಾನ್ನದ ರೆಸಿಪಿಗಳನ್ನು ತೋರಿಸ್ತೀನಿ. ಇವಾಗ ಅರಿಶಿನ ಹಾಕ್ಕೊಳ್ಳೋಣ. ಸೊ ಉಪ್ಪು ನಾನು ಪೇಸ್ಟಲ್ಲೇ ಹಾಕಿದ್ದೆ, ಹಾಗಾಗಿ ನಾನಿಲ್ಲಿ ಉಪ್ಪೇನು ಹಾಕ್ತಾಯಿಲ್ಲ. ನೋಡಿ, ಎಷ್ಟು ಬೇಗ ಆಗುತ್ತೆ ಚಿತ್ರಾನ್ನ. ಸೊ ಇವಾಗ ಅನ್ನ ಹಾಕ್ಕೊಳ್ಳೋಣ ನಾವು. ನಾನು ರೈಸ್ ಆವಾಗಲೇ ಮಾಡಿ ಇಟ್ಟಿದ್ದೆ. ಸೊ ಇವಾಗ ರೈಸ್ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ಇದಕ್ಕೆ ಸ್ವಲ್ಪ ಲಿಂಬೆಹಣ್ಣು ಹಿಂಡ್ಬಿಡಿ, ತುಂಬಾ ಚೆನ್ನಾಗಿರುತ್ತೆ. ಲೆಮನ್ ಹಾಕಿಬಿಟ್ರೆ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ, ಚಿತ್ರಾನ್ನ ಕೂಡ ರೆಡಿ ಆಯಿತು. ಅಲ್ಲಿ ತನಕ ನಮ್ಮದು ಕಡುಬು ಕೂಡ ಎಲ್ಲ ಚೆನ್ನಾಗಿ ಬೆಂದು ರೆಡಿಯಾಗಿದೆ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಬೆಂದಿದೆ. ಸೊ ಈಗ ಪರ್ಫೆಕ್ಟಾಗಿ ಆಗಿದೆ. ಸ್ವಲ್ಪ ತಣ್ಣಗಾದ್ಮೇಲೆ ನೀವು ಸರ್ವ್ ಮಾಡ್ಕೊಳ್ಳಿ. ಯಾರೆಲ್ಲ ಗಣೇಶನಿಗೆ ಇಡ್ತೀರೋ, ಸೊ ಅವನಿಗೆ ಹೊಟ್ಟೆ ತುಂಬ ಊಟವನ್ನು ಬಾಳೆ ಎಲೆಯಲ್ಲಿ ಇಡಿ, ತುಂಬಾ ಒಳ್ಳೆಯದು. ಸೊ ನಮ್ಮ ಗಣಪತಿಗೆ ಎಷ್ಟು ನೀವು ವೆರೈಟಿಯಲ್ಲಿ ಅಡುಗೆ ಮಾಡಿದ್ರೂ ಕಡಿಮೆನೇ. ಸೊ ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ. ಸೊ ಈ ವಿಡಿಯೋ, ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತಪ್ಪದೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ. Okay, bye bye friends, take care.